Good morning, welcome back to my YouTube channel. ತುಂಬ ದಿನಗಳೇ ಆಗೋಗಿದೆ, ವೀಡಿಯೋ ಮಾಡೋ ಮನಸ್ಸೇ ಹೋಗ್ಬಿಟ್ಟಿದೆ ನನಗೆ ವಾಯ್ಸ್ ಇಲ್ಲದೆ ಇರೋದ್ರಿಂದ. ಆ್ಯಂಡ್ ರಾತ್ರಿ ಬಂದಾಗ I think ಮೂರು ಮುಕ್ಕಾಲು ನಾಲ್ಕು ಗಂಟೆ ಆಗಿತ್ತು, mid night, early morning. So ಹಾಗಾಗಿ ಇವಾಗ ಟ್ವೆಲ್ ಫಿಫ್ಟಿ ಆಗಿದೆ, ಹನ್ನೆರಡು ಐವತ್ತು. ಸೊ ಇವಾಗ ಎದ್ದಿದ್ದೀನಿ. ಇನ್ನು ತಿಂಡಿ ತಂದಿದ್ದಾರೆ ಅಭಿ, ಸೊ ತಿನ್ನಬೇಕು.
ಎಲ್ಲಿ ಹೋಗಿದ್ದಾನೋ ಏನು?
ఈ విషయం పక్కన పెట్టండి. మీ ప్రాబ్లం క్లియర్ అవ్వాలంటే మీరేం
ಏ
ಜಿಪ್ಪಿಲ್ವಾ?
ಬಟನ್ ಇಲ್ವೇನೋ ತರಲೆ ನನ್ನ ಮಗನೇ. ನಿನ್ನ ಸ್ಕೂಲ್ ಸ್ವೆಟ್ರ್ ಇಲ್ಲ ವಿಷ್ಣು, ಹೋಗಿ ಎತ್ಕೊಂಡು ಹಾಕೋಗು, ಚಳಿ ಐತೆ ತಾನೇ.
ಬೇಡ, ಅದು ಬೇಡ.
ಇದನ್ನು ಸ್ಕೂಲಿಗೆ ಹಾಕೊಂಡು ಹೋಗ್ಬೋದಾ? ಪರ್ಮಿಷನ್ ಇದೆಯಾ?
ನಾನು ಹಾಕ್ಕಂತ ಇಲ್ಲ.
ಚಳಿ ಇದೆ ತಾನೇ ಹೊರಗಡೆ, ಮತ್ತೆ ಹುಷಾರಿಲ್ದಂಗಾದ್ರೆ?
ಬೇಡ.
ಅದೇನು ಹಾಕೊಂಡು ಹೋಗ್ತಿದ್ಯಾ?
ಅಲ್ಲ, ಸುಮ್ಮನೆ ಟ್ರಯಲ್ ನೋಡ್ತಾವನು.
ಅದು ಹಾಕೊಂಡು ಹೋಗ್ಬಿಡು ನಿಮ್ಮ ಅಮ್ಮಂದೆ.
ಸುಮ್ಮನೆ ಟ್ರಯಲ್ ಮಾಡ್ತಾ ಇದ್ದೀನಿ.
ಹೋಗ್ಬೇಕಿನ್ನು
ಸ್ನಾನ ಮಾಡ್ಕೊಂಬಂದು ತಿಂತೀನಿ, ತಿಂದುಬಿಟ್ರೆ ಮೈಬಾರ.
ಟೈಮ್ ಆಯ್ತು.
ನಾವಿವತ್ತು ಹೊರಟಿರೋದು ಬಂದುಬಿಟ್ಟು ನಾಗಮಂಗ್ಲ ಹತ್ರ. ಶಾಮಿಯಾನ ಐಟಮ್ ಸ್ವಲ್ಪ ಮಾಡೋಕ್ಕಾಕಿದ್ದು, ಸುಮಾರು ಒಂದು ಅರ್ಧ ಐಟಮ್ ಅಲ್ಲೇ ಬಿಟ್ಬಿಟ್ಟಿದ್ವಿ. ಸೊ ತುಂಬ ದಿನ ಆಗೋಗಿತ್ತು, ಅವ್ರು ಒಂದು ತರ್ಟಿ ತೌಸಂಡ್ ಪೇ ಮಾಡಬೇಕಿತ್ತು, ಪೇ ಮಾಡಿಬಿಟ್ಟು ತಂದುಬಿಡೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಆ್ಯಂಡ್ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಏನೇನು ಐಟಮ್ ಸಿಗುತ್ತೆ ಅಲ್ಲಿ ಏನು ಅಂತ. ನಿಮಗೆ ಬೇಕು, ಅವಶ್ಯಕತೆ ಇದೆ ಅನ್ನೋರು ತೊಗೊಳ್ಳಿ. ಏಯ್ ಬೀಳುತ್ತೆ, ಸೈಡಿಗಾದ್ರೂ ಹಾಕು.
ಅಲ್ಲಿ ಒಂಚೂರು ಸೈಡಿಗೆ ಹಾಕು ಗಾಡಿ.
ಆಹಾ, ಡೋರ್ ತೆಗೆದು ಕೆಳಗೆ ತಳ್ಬಿಡೋಣ ಅಂತ ಹೋಗಿದ್ದೇನೋ, ಹೊಸ ಮೊಬೈಲ್ ಸಿಗುತ್ತೆ ಹೆಂಗು ಅಂತ.
ನೀನು ಕೊಡಿಸ್ದೆ ಈಗ ಆಯ್ತು ಹೊಸ ಫೋನ್.
ಕೊಡಿಸ್ಬಿಡ್ತೀನಿ ಬಂದ್ಬಿಡು ಹಂಗಂತ.
ಬೇರೆ ಸಾಕು. ನಾನು ಏನೋ ಬಿತ್ತಲ್ಲ ಅಂದ್ರೆ ನನಗೆ ಫೋನ್ ಬಿದ್ದೋಗ್ಬೇಕಾ?
Start start move.
ಹ್ಞೂ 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 ನಡಿಯಪ್ಪ.
ತಳಬಾಲ ತಿನ್ನ ನೀನು ಹೇಳು. ಹೇಳು ನೀನು ಮೂರು.
ಹಾ, ಎಲ್ಲ ದೊಡ್ಡದ್ ಕುಡಿಲಿ ಇಲ್ಲಿ, ದೊಡ್ಡದಾಕು. ಅದಾಕು.
ಇಲ್ಲ.
ಆ ಮುರಿದೋಗಿರೋದೇ ಹೋಗ್ಲಿ. ಹೊಟ್ಟೆ ನೋವು ಬರುತ್ತೆ ಇವತ್ತು ನಿಂಗೆ.
ಯಾರ ಡೋರ್ ಓಪನ್ ಆಗಿತ್ತು?
ಅದು ಹಿಂದೆಗಡೆ ಡೋರ್ ಅಣ್ಣ.
ಲಾಕ್ ಆಗಿಲ್ಲ ಇದು ಅದು.
ಹೋಗು ಮತ್ತೆ ಈಗ ನೇನೆ ನಮ್ಮ ಮನೆ ಹಂಗೈತೆ, ವಿಡಿಯೋ ಮಾಡ್ಬೇಡ ಸುಮ್ಮನೆ.
ಯೂನಿಫಾರ್ಮ್ ಹಾಕಂತ್ಯಾ? ಪೊಲೀಸ್ದು ಡ್ರೆಸ್ ಹಾಕಂತ್ಯಾ?
ಏಯ್ ಹೋಗು ಪೂಜಮ್ಮ, ಹೋಗಪ್ಪ. ಕಾಫಿ ಮಾಡ್ಲೇನೆ? ಓಯ್.